Friends, welcome back to information with Y B YouTube ಚಾನಲ್ಗೆ. ಸೊ ಫ್ರೆಂಡ್ಸ್, ನೀವು ಟೈಟಲ್ ನೋಡಿದ ಹಾಗೆ how to check S B I bank balance ಅಂದರೆ ವಿತೌಟ್ ಫೋನ್ಪೇ. ನೀವು ಯಾವ ರೀತಿ ಫೋನ್ಪೇ ಇಲ್ಲದೇ ನಿಮ್ಮ ಎಸ್ ಬಿ ಐ ಬ್ಯಾಂಕ್ ಅಕೌಂಟ್ದು ಒಂದು ಬ್ಯಾಂಕ್ ಬ್ಯಾಲೆನ್ಸ್ನ ಅಕೌಂಟ್ ಬ್ಯಾಂಕ್ ಬ್ಯಾಲೆನ್ಸ್ನ ಚೆಕ್ ಮಾಡ್ಕೊಳ್ಬೋದು ಅಂತ ನಾವು ತಿಳಿಸ್ಕೊಡ್ತಿದ್ದೀನಿ. ಸೊ ಫ್ರೆಂಡ್ಸ್, ಇದಕ್ಕಾಗಿ ನಿಮ್ಮ ಹತ್ರ ಒಂದು ಫೋನ್ ಇದ್ದರೆ ಸಾಕು. ಆಮೇಲೆ ಸಾಮಾನ್ಯವಾಗಿ ವಾಟ್ಸಪ್ನ ಯೂಸ್ ಮಾಡ್ತಿರ್ತೀರ, ಆ ಒಂದು ವಾಟ್ಸಪ್ ಅಪ್ಲಿಕೇಶನ್ ಇದ್ದರೆ ಸಾಕು. ನಿಮ್ಮ ಫೋನಿಂದ ನೀವು ಯಾವುದೇ ಬ್ಯಾಂಕ್ಗೆ ಹೋಗದೆ ಅಥವಾ ಹೊರ್ಗಡೆ ಆಧಾರ್ ಕಾರ್ಡ್ ಮೇಲೆ ದುಡ್ಡು ತಕ್ಕೊಡ್ತಾರಲ್ಲ ಅಲ್ಲಿ ಹೋಗ್ದೇ ನೀವು ಆರಾಮವಾಗಿ ಮನೆಯಲ್ಲೇ ಕುಂತು ನೀವು ನಿಮ್ಮ ಒಂದು ಬ್ಯಾಂಕ್ ಬ್ಯಾಲೆನ್ಸ್ನ ಚೆಕ್ ಮಾಡ್ಕೊಳ್ಬೇಕು ಚೆಕ್ ಮಾಡ್ಕೋಬೋದಾಗಿರುತ್ತೆ. ಸೊ ಫ್ರೆಂಡ್ಸ್, ಇದಕ್ಕಾಗಿ ನೀವು ಒಂದು ಫೋನಲ್ಲಿ ನಂಬರ್ನ ಸೇವ್ ಮಾಡ್ಕೊಳ್ಬೇಕಾಗುತ್ತೆ. ಆ ನಂಬರನ್ನ ನಾನು ಆಮೇಲೆ ಹೇಳ್ತೀನಿ. ಮೊದಲನೇದಾಗಿ ನೀವು ವಾಟ್ಸಪ್ ವಾಟ್ಸಪ್ಪಲ್ಲಿ ಹೋಗೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ S B I WhatsApp banking ಅಂತ ನಾನು ಸೇವ್ ಮಾಡ್ಕೊಂಡಿದ್ದೀನಿ. ಇದ್ರ ಒಳಗಡೆ ಹೋಗ್ಬಿಟ್ಟು ಇದಕ್ಕೆ ಹಾಯ್ ಅಂತ ಕಳಿಸಿದ್ರೆ ಸಾಕು. ನೋಡಿ, ಕಳಿಸ್ತೀನಿ, ತಕ್ಷಣವೇ ಬಂದ್ಬಿಡುತ್ತೆ. ನೋಡಿ, ಇಲ್ಲಿ ಬಂತು ಕನ್ಫರ್ಮ್ ಕೆ ವೈ ಸಿ, ಆಮೇಲೆ get balance, state get mini statements ಅಂದರೆ ನಿಮ್ಮ ಅಕೌಂಟಿಂದ ಎಲ್ಲಿದ್ದ ಎಷ್ಟನೇ ತಾರೀಕು ದುಡ್ಡು ಬಂದಿದೆ, ಆಮೇಲೆ ಯಾವ ತಾರೀಕು ಇದ್ರಲ್ಲಿ ದುಡ್ಡು ಕಟ್ಟಾಗಿದೆ ಎಲ್ಲ ತೋರಿಸುತ್ತೆ ಗೆಟ್ ಮಿನಿ ಸ್ಟೇಟ್ಮೆಂಟ್ಸಲ್ಲಿ. ನಾವಿವಾಗ ಗೆಟ್ ಬ್ಯಾಲೆನ್ಸ್ನ ಕಳಿಸ್ಬೇಕಾಗುತ್ತೆ. ಕಳ್ಸೋಣ ಗೆಟ್ ಬ್ಯಾಲೆನ್ಸ್ನ. ಪ್ಲೀಸ್ ವೇಟ್ ಅಂತ ಬಂದೈತೆ, ಇಲ್ಲಿ ಬಂದೈತೆ ನೋಡಿ, ನಲವತ್ತಾರು ರೂಪಾಯಿ ಇದೆ ಅಂತೆ, ಇಷ್ಟು ಇದೆ ಅಂತ ಬಂದೈತೆ. ನೀವು ನಿಮ್ಮ ನಿಮ್ಮ ಸ್ಕಾಲರ್ಶಿಪ್ ಬಂದಿರುತ್ತೆ ಅಥವಾ ನಿಮ್ದು ಯಾವುದೇ ಬ್ಯಾಂಕಿಂದ ದುಡ್ಡು ಬಂದಿದ್ದರೆ ನೀವು ವಾ ಬ್ಯಾಂಕಿಗೆ ಹೋಗದೆ ಅಥವಾ ಎಲ್ಲಿ ಹೋಗ್ದೇ ನೀವು ಮನೆಯಲ್ಲೇ ಕುಂತು ಇದನ್ನು ಚೆಕ್ ಮಾಡಬೇಕಾಗಿರುತ್ತೆ. ಸೊ ಫ್ರೆಂಡ್ಸ್, ಇದಕ್ಕೆ ಮುಖ್ಯವಾಗಿ ಮೇನಾಗಿ ನಿಮ್ಮ ಫೋನ್ ನಂಬರ್ ಬ್ಯಾಂಕ್ ಜೊತೆ ಲಿಂಕ್ ಇರಬೇಕಾಗತ್ತೆ. ಸೊ ಈ ಫೋನ್ ನಂಬರ್ ನೀವು ನಿಮ್ಮ ಫೋನಲ್ಲಿ ಸೇವ್ ಮಾಡಿಟ್ಕೊಳ್ಳಿ. ಈ ಫೋನ್ ನಂಬರ್ ಹೇಳ್ತೀನಿ ನೋಡಿ ಇವಾಗ, ಒಂದು ನಿಮಿಷ. ಸೊ ಫ್ರೆಂಡ್ಸ್, ಈ ಫೋನ್ ನಂಬರ್ ಏನಂದರೆ nine zero double two six nine zero double two six. ಮತ್ತೊಮ್ಮೆ ಒಂಬತ್ತು ಸೊನ್ನೆ ಎರಡು ಎರಡು ಆರು ಒಂಬತ್ತು ಸೊನ್ನೆ ಎರಡು ಎರಡು ಆರು. ಸೊ ಫ್ರೆಂಡ್ಸ್, ಇದನ್ನು ನಿಮ್ಮ ಫೋನಲ್ಲಿ ನೀವು ಸೇವ್ ಮಾಡ್ಕೊಂಡು ಇದಕ್ಕೆ ಈ ರೀತಿ ಚಾಟಿಂಗ್ ಮಾಡಬೇಕಾಗಿರುತ್ತೆ. ನೀವು ಗೆಟ್ ಮಿನಿ ಸ್ಟೇಟ್ಮೆಂಟ್ಸ್ನ ಚ ನೋಡ್ಬೋದು. ಆಮೇಲೆ ಬ್ಯಾಲೆನ್ಸ್ನ ಚೆಕ್ ಮಾಡ್ಕೊಳ್ಬೋದಾಗಿರುತ್ತೆ ಯಾವುದೇ ಬ್ಯಾಂಕಿಗೆ ಹೋಗ್ದೇ. ಮೇನಾಗಿ ಇದಕ್ಕೆ ನಿಮ್ಮ ಒಂದು ಏನು ಬ್ಯಾಂಕ್ ಇರುತ್ತಲ್ಲ, ಎಸ್ ಬಿ ಐ ಬ್ಯಾಂಕ್, ಅದಕ್ಕೆ ನಿಮ್ಮ ಫೋನು ನಂಬರ್ ಲಿಂಕ್ ಯಾವ ಲಿಂಕ್ ಆಗಿರುತ್ತಲ್ಲ ಆ ನಂಬರಿಂದನೇ ನೀವು ವಾಟ್ಸಪ್ ಮಾಡಬೇಕಾಗತ್ತೆ. ಯಾವುದೇ ಫೋನ್ಪೇ ಇಲ್ದೇ ಫೋನ್ಪೇ ಇಲ್ದೇ ಯಾವುದೇ ನಾನಾ ರೀತಿಯ ಪೇಗಳಿಲ್ದೇ ನೀವು ಈ ರೀತಿ ವಾಟ್ಸಪ್ಪಲ್ಲಿ ನಿಮ್ಮ ಎಸ್ ಬಿ ಐ ಅಕೌಂಟ್ ಬ್ಯಾಲೆನ್ಸ್ನ ಚೆಕ್ ಮಾಡ್ಕೊಳ್ಬೇಕಾಗಿರುತ್ತೆ. ಸೊ ಫ್ರೆಂಡ್ಸ್, ನಿಮಗೆ ಸ್ಕಾಲರ್ಶಿಪ್ಪು ಅಥವಾ ಯಾವುದೇ ನಾನಾ ರೀತಿಯ ದುಡ್ಡುಗಳು ಬರುತ್ತಿರುತ್ತೆ, ಅದನ್ನು ನೀವು ಇದ್ರ ಮೂಲಕ ಚೆಕ್ ಮಾಡ್ಕೊಳ್ಬೇಕಾಗಿದೆ. ಸೊ ಇದಕ್ಕಾಗಿ ನಮ್ಮ ಈ ಇನ್ಫಾರ್ಮೇಷನ್ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಇದಕ್ಕಾಗಿ ನಮ್ಮ information with Y B YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಸದಾ ಇನ್ಫಾರ್ಮೇಷನ್ಗಾಗಿ. Thank you.